ಆರು ಆಧಾರ ಚಕ್ರಗಳು ಮತ್ತು ಅದರ ಕ್ಷೇತ್ರಗಳು. ಮೊದಲನೆಯದು ಮೂಲಾಧಾರ. ಮೂಲಾಧಾರ ಚಕ್ರಕ್ಕೆ ಅನುಷ್ಠಾನವಾಗಿರೋ ಸ್ಥಳ ಪಾಪನಾಶಮಲ್ಲಿರೋ ಪೊನ್ಸೊರಿಯು ಮುತ್ತಯ್ಯನಾರ್. ಎರಡನೆಯದು ಸ್ವಾಧಿಷ್ಠಾನ. ಸ್ವಾಧಿಷ್ಠಾನ ಚಕ್ರಕ್ಕೆ ಅನುಷ್ಠಾನವಾಗಿರೋ ಸ್ಥಳ ರಾಜಶಾಸ್ತನಾಗಿ ಸ್ವಾಮಿ ದರ್ಶನ ಕೊಡುವ ಅಚ್ಚಂಗೋವಿಲ್. ಮೂರನೆಯದು ಮಣಿಪೂರಕ. ಮಣಿಪೂರಕ ಚಕ್ರಂಗೆ ಆಧಾರವಾಗಿರೋ ಸ್ಥಳ ಆರ್ಯಂಗಾವು ಕ್ಷೇತ್ರ. ನಾಲ್ಕನೆಯದು ಅನಾಹತ. ಅನಾಹತ ಚಕ್ರಕ್ಕೆ ಅನುಷ್ಠಾನವಾಗಿರೋ ಸ್ಥಳ ಬಾಲಶಾಸ್ತನಾಗಿ ಸ್ವಾಮಿ ದರ್ಶನ ಕೊಡುವ ಕೊಳತ್ತುಪುಳೆ ಕ್ಷೇತ್ರ. ಐದನೆಯದು ವಿಶುದ್ಧಿ. ವಿಶುದ್ಧಿ ಚಕ್ರಕ್ಕೆ ಆಧಾರವಾಗಿರೋ ಕಿರಾತಶಾಸ್ತನಾಗಿ ಸ್ವಾಮಿ ದರ್ಶನ ಕೊಡುವ ಎರುಮೇಲಿ. ಎಲ್ಲವನ್ನೂ ದಾಟಿ ಬಂದರೆ ಆಜ್ಞಾಚಕ್ರ. ಆಜ್ಞಾಚಕ್ರವಾಗಿ ನಮಗೆಲ್ಲ ಇಷ್ಟವಾದ ಶಬರಿಮಲೆ ಕ್ಷೇತ್ರಮಿದೆ. ಏಳನೆಯದಾಗಿ ಸಹಸ್ರಾರ ಚಕ್ರಂ. ಕಾಂತಮಲೆಯಲ್ಲಿ ಪೊನ್ನಂಬಲಮೇಡಲ್ಲಿ ಕಾಣುವ ಜ್ಯೋತಿ, ಆ ಜ್ಯೋತಿನೇ ಆತ್ಮಸ್ವರೂಪಂ, ಜ್ಯೋತಿ ಸ್ವರೂಪಂ.
சந்நிதியில் கட்டுங்கட்டி.